So Ricky Rai ಹೇಳಿಕೆಯನ್ನ ದಾಖಲಿಸ್ಕೊಳ್ತಾ ಇರುವಂತಹ ಪೊಲೀಸರು. Ramanagara D Y S P Srinivas and team ಆಗಮನ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿರುವಂಥ ರಿಕ್ಕಿ ರೈ ಘಟನೆ ಬಗ್ಗೆ ರಿಕ್ಕಿ ಬಳಿ ಸಂಪೂರ್ಣ ಮಾಹಿತಿಯನ್ನ DySP ಪಡೀತಿದ್ದಾರೆ. ಈಗ ಸೊ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರೋದ್ರಿಂದ, ಅಂದರೆ ಅಟ್ಯಾಕ್ ಆದಮೇಲೆ ಇಂಜುರಿಯಿಂದ ಈಗ ಚೇತರಿಕೆ ಕಂಡಿರೋದ್ರಿಂದ ಸ್ಟೇಟ್ಮೆಂಟನ್ನು ದಾಖಲಿಸಲಾಗುತ್ತೆ. Ramanagara D Y S P Srinivas and team ಈಗ ಆಗಮಿಸಿದೆ. ರಿಕ್ಕಿ ರೈ ಹೇಳಿಕೆ ಭಾಳ ಮುಖ್ಯ ಆಗುತ್ತೆ. ಅವತ್ತೇನಾಗಿತ್ತು, ಏನಾದರೂ ಗಲಾಟೆಗಳಾಗಿತ್ತಾ ಅಥವಾ ಯಾರಾದರೂ ಭಾಳ ದಿನಗಳಿಂದ ಟಾರ್ಗೆಟ್ ಮಾಡ್ತಿರುವಂಥದ್ದು ಇಂಥದ್ದೇನಾದರೂ ಅನುಮಾನಗಳಿತ್ತಾ, ಯಾರು ಎದುರಾಳಿಗಳಿದ್ದಾರೆ? ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ರಿಕ್ಕಿಗೆ ಬೇರೆ ಬೇರೆ ವ್ಯವಹಾರದಲ್ಲಿ ಎದುರಾಳಿಗಳಿದ್ದರು. ಆದರೆ ಈ ಘಟನೆ ಸಂಬಂಧಪಟ್ಟಾಗ ಏನಾಗಿದೆ ಅನ್ನೋದು ಈಗ ಸಹಜವಾಗಿರುವಂಥ ಕುತೂಹಲ. ಅದು ಕೂಡ ಆ ಡೋರ್ನ ಪಾಸ್ ಆಗಿ ನಂತರ ಕುಷನ್ ಏನಿದೆ ಅದರಲ್ಲಿ ಒಂದು ರಂಧ್ರ ಮಾಡಿಕೊಂಡು ಹೋಗಿರುವಂಥದ್ದು ನೋಡಿದ್ರೆ ಇದು ಭಾಳ ಬಲವಾಗಿ ಪ್ಲ್ಯಾನ್ ಮಾಡಿರುವಂಥ,
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಪ್ರಾಣವನ್ನು ತೆಗಿಬೇಕು ಅಂತಲೇ ಪ್ಲ್ಯಾನ್ ಮಾಡಿರುವಂಥದ್ದು ರೀತಿಯಾಗಿ ಇದೆ ಅಂತ ಪೊಲೀಸರಿಗೆ ಈಗ ಒಂದಷ್ಟು ಪ್ರಾಥಮಿಕವಾದಂಥ ಮಾಹಿತಿಯಲ್ಲೂ ಲಭ್ಯವಾಗಿದೆ ಈಗ ಮಾಹಿತಿ. ಸೊ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ರಿಕ್ಕಿ ರೈ ಈಗ ಟ್ರೀಟ್ಮೆಂಟನ್ನು ಪಡೀತಿರೋದು, ಮಾತನಾಡೋಕ್ಕೆ ಸಾಧ್ಯವಾಗ್ತಿರುವಂಥ ಮಟ್ಟಕ್ಕೆ ಚೇತರಿಕೆ ಕಂಡಿರೋದ್ರಿಂದ ಈಗ ಆತನ ಹೇಳಿಕೆ ಭಾಳ ಮುಖ್ಯ ಆಗುತ್ತೆ. ಸೊ ಇದು ರಿಕ್ಕಿ ರೈ ಸಂಬಂಧಪಟ್ಟ ಹಾಗೆ ಈಗ ಲಭ್ಯವಾಗ್ತಿರುವಂಥ ಅಪ್ಡೇಟ್. ಪ್ರಶಾಂತ್ ಈಗ ಈ ಘಟನೆ ನಡೆದಂಥ ಸ್ಥಳದ ಬಳಿಯಿಂದ ಮಾಹಿತಿ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಶಾಂತ್, ಈಗ ನಿನ್ನೆ ಮತ್ತು ಇವತ್ತು ಆಗ್ತಿರುವಂಥ ಒಂದಷ್ಟು ವಿದ್ಯಮಾನಗಳನ್ನು ಗಮನಿಸಿದ್ರೆ, ಒಂದು ವಾಪಸ್ ಎರಡನೇ ಬಾರಿ ಬಂದು ಹೋದಾಗ ಅಟ್ಯಾಕ್ ಮಾಡಿರೋದು, ಮೊದಲನೇ ಬಾರಿ ಏನಾದರೂ ಪ್ರಯತ್ನ ಆಗಿತ್ತಾ, ಆದರೆ ಆನ್ ಟೈಮ್ ಏನಾದರೂ ಅದು ಎಕ್ಸಿಕ್ಯೂಟ್ ಆಗಲಿಲ್ವಾ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಈ ರಾತ್ರಿ ಸಂದರ್ಭದಲ್ಲೂ ಕೂಡ ಕರೆಕ್ಟಾಗಿ ಏಮ್ ಮಾಡಿ ಹೊಡೆದಿದ್ದಾರೆ, ಆಲ್ಮೋಸ್ಟ್ ಪ್ರಾಣ ಹೋಗುವಂಥ ಮಟ್ಟಕ್ಕೆ ಅಂತಂದರೆ ಏನಿರ್ಬೋದು ಇದ್ರ ಹಿಂದೆ ಅಂತ, ಏನೇನಾಯಿತು ಅವತ್ತಿನ ರಾತ್ರಿ?
ಅವಿನಾಶ್, ನಿಜಕ್ಕೂ ಕೂಡ ರಿಕ್ಕಿ ರೈ ಮೇಲಿನ ಗುಂಡಿನ ದಾಳಿ ರಾಜ್ಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿದೆ. ಈ ನಿಟ್ಟಿನಲ್ಲಿ ವಿವಿಧ ಆಂಗಲ್ಗಳಲ್ಲಿ ಈ ಒಂದು ಪ್ರಕರಣದ ತನಿಖೆ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಒಂದಿನ ಗುಂಡಿನ ದಾಳಿ ಸಾಕಷ್ಟು ಅನುಮಾನಗಳಿಗೆ, ಹತ್ತಾರು ಪ್ರಶ್ನೆಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿದೆ. ಘಟನೆ ನಡೆದಂತ ಸ್ಥಳದಲ್ಲಿ ನಾನಿದ್ದೀನಿ, ಜೊತೆಗೆ ಏನೆಲ್ಲ ಆಯ್ತು ಅನ್ನೋದನ್ನು ಕೂಡ ಹೇಳ್ತೀನಿ. ಪ್ರಮುಖವಾಗಿ ಈ ಒಂದು ಸ್ಥಳ ಏನ್ ಕಾಣಿಸ್ತಾ ಇದೆ, ಈ ಒಂದು ಸ್ಥಳದಲ್ಲಿ ಮೊನ್ನೆ ರಾತ್ರಿ ಗುಂಡಿನ ದಾಳಿ ನಡೆದಿರುವಂಥದ್ದು ಸುಮಾರು ಹನ್ನೆರಡೂವರೆ ಸುಮಾರಿಗೆ. ಆದರೆ ಇದು ಸಾಕಷ್ಟು ಹತ್ತಾರು ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಪ್ರಮುಖವಾಗಿ ಎರಡು ದಿನಗಳ ಮೂರು ದಿನಗಳ ಹಿಂದೆ ರಷ್ಯಾದಿಂದ ಬಂದಂತ ರಿಕ್ಕಿ ರೈ ಸಂಜೆ ಆರು ಮೂವತ್ತರಿಗೆ, ಅಂದ್ರೆ ಮೊನ್ನೆ ಸಂಜೆ ಆರು ಮೂವತ್ತರ ಸುಮಾರಿಗೆ ಬೆಂಗಳೂರಿನಿಂದ ಈ ಒಂದು Bidadi ನಿವಾಸಕ್ಕೆ ಬರ್ತಾರೆ. ಆ ನಂತರದಲ್ಲಿ ಹನ್ನೊಂದುವರೆ ಸುಮಾರಿಗೆ ವಾಪಸ್ ತನ್ನ ಗನ್ಮ್ಯಾನ್ ಜೊತೆಗೆ, ಕಾರಿನ ಚಾಲಕನ ಜೊತೆಗೆ ಫಾರ್ಚುನರ್ ಕಾರ್ನಲ್ಲಿ ಬೆಂಗಳೂರಿಗೆ ತೆರಳಕ್ಕೆ ಕೂಡ ಮುಂದಾಗ್ತಾರೆ. ಅಂದ್ರೆ ಅವರ ನಿವಾಸದಿಂದ ಸುಮಾರು ಒಂದು ಐದು ಕಿಲೋಮೀಟರ್ ದೂರಕ್ಕೆ ಹೋದಂತ ಸಂದರ್ಭದಲ್ಲಿ ಪರ್ಸ್ ಮರ್ತ್ ಬಂದಿದ್ದೀನಿ ಅಂತೇಳಿ ವಾಪಸ್ ಮನೆಗೆ ಬರ್ತಾರೆ. ಮನೆಗೆ ಬಂದು ಮತ್ತೆ ಒಂದು ಗಂಟೆಗಳ ಕಾಲ, ಅಂದ್ರೆ ಹನ್ನೆರಡುವರೆ ಸುಮಾರಿಗೆ ವಾಪಸ್ ಮನೆಗೆ ತೆರಳ್ತಿದ್ದಂತ ಸುಮಾರಿಗೆ ಫೈರಿಂಗ್ ಆಗುತ್ತೆ. ಆದ್ರೆ ಮೊದಲನೇ ಬಾರಿಗೆ ಫೈರಿಂಗ್ ಮಾಡಬೇಕಾದಂಥದ್ದು ಎರಡನೇ ಬಾರಿಗೆ ಮಾಡಿದಂಥದ್ದು ಯಾಕಂದ್ರೆ ಪಕ್ಕಾ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಶಾರ್ಪ್ ಶೂಟರ್ನ ಕರ್ಕೊಂಡ್ಬಂದು ಈ ಒಂದು ದಾಳಿಯನ್ನ ಮಾಡಿಸಲಾಗಿದೆ ಅನ್ನೋಂಥದ್ದು ತಿಳಿದು ಬರ್ತಾ ಇದೆ. ಆದ್ರೆ ಮೊದಲನೇ ಬಾರಿಗೆ ತೆರಳ್ತಿದ್ದಂತಹ ಸಂದರ್ಭದಲ್ಲಿ ಯಾಕಾಗಿ ದಾಳಿ ಆಗಿಲ್ಲ? ಎರಡನೇ ಬಾರಿಗೆ ಅಂದ್ರೆ ಹನ್ನೊಂದುವರೆ ಹೋದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಇಲ್ಲಿ ಫೈರಿಂಗ್ ಆಗಿಲ್ಲ. ಎರಡನೇ ಬಾರಿ ಹನ್ನೆರಡೂವರೆ ಸುಮಾರಿಗೆ ಹೋದಂತ ಸಂದರ್ಭದಲ್ಲಿ ಫೈರಿಂಗ್ ಯಾಕಾಯ್ತು ಅನ್ನೋಂಥದ್ದು ಕೂಡ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಜೊತೆಗೆ ಪ್ರತಿನಿತ್ಯ ಅಂದ್ರೆ ರಿಕ್ಕಿ ರೈಗೆ ಒಂದು ಕ್ರೇಜ್ ಇದೆ, ಯಾವುದೇ ಕಾರ್ ಇದ್ರೂ ಕೂಡ ಕಾರನ್ನ ಡ್ರೈವ್ ಮಾಡ್ತಾರೆ, ಕಾರಿನ ಚಾಲಕ ಇದ್ರೂ ಕೂಡ ಪ್ರತಿನಿತ್ಯ ಅವರೇ ಕೂಡ ಕಾರನ್ನ ಡ್ರೈವ್ ಮಾಡ್ತಾ ಇದ್ರು. ಆದ್ರೆ ಮೊನ್ನೆ ರಾತ್ರಿ ರಿಕ್ಕಿ ರೈ ಯಾಕಾಗಿ ಕಾರಿನ ಕಾರನ್ನ ಚಾಲನೆ ಮಾಡಿಲ್ಲ, ಜೊತೆಗೆ ಹಿಂಬದಿ ಸೀಟ್ನಲ್ಲಿ ಕುಳಿತಿದ್ ಯಾಕೆ, ಈ ಆಂಗಲ್ ಅಲ್ಲಿ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರಂತ. ಜೊತೆಗೆ ಈ ಒಂದು ಘಟನಾ ಸ್ಥಳ ಏನಿದೆ, ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ಯಾವುದೇ ರೀತಿಯ ವಾಹನ ಸಂಚಾರಗಳಿಲ್ಲ, ಕೇವಲ ಕ್ರಷರ್ ಲಾರಿಗಳನ್ನ ತಿರುಗಾಡೋದು ಬಿಟ್ರೆ ಬೇರೆ ಯಾವುದೇ ರೀತಿಯ ವಾಹನಗಳು ಕೂಡ ಸಂಚಾರ ಇರಲ್ಲ. ಜೊತೆಗೆ ಸಾಕಷ್ಟು ಕಗ್ಗತ್ತಲಿತ್ತು, ಇಲ್ಲಿ ಯಾವುದೇ ರೀತಿಯ ವಿದ್ಯುತ್ ದೀಪಗಳಿಲ್ಲ, ಸಿ ಸಿ ಕ್ಯಾಮ್ರಾಗಳಿಲ್ಲ, ಯಾವುದೂ ಕೂಡ ಇಲ್ಲ. ಇಂತಹ ಪ್ಲೇಸ್ ನಲ್ಲಿ ಚಲಿಸ್ತಿದ್ದಂತಹ ಕಾರ್ ಮೇಲೆ ಯಾಕಾಗಿ ಶೂಟ್ ಮಾಡಿದ್ರು, ಹೇಗೆ ಶೂಟ್ ಮಾಡಕ್ ಸಾಧ್ಯ ಆಗುತ್ತೆ? ಸಾಕಷ್ಟು ಎಕ್ಸ್ಪರ್ಟ್ ಶಾರ್ಪ್ ಶೂಟರ್ನೇ ಕೂಡ ಕರ್ಕೊಂಬಂದು ಏನಾದರೂ ಶೂಟ್ ಮಾಡ್ಲಾಯ್ತಾ ಅನ್ನೋಂಥದ್ದು ಕೂಡ ಈ ಆಂಗಲ್ ಅಲ್ಲಿ ತನಿಖೆ ಮಾಡ್ತಿದ್ದಾರೆ. ಜೊತೆ ಜೊತೆಗೆ ನಿನ್ನೆ ಬೆಳಗ್ಗೆ ಈ ಒಂದು ಘಟನಾ ಸ್ಥಳದ ಪಕ್ಕದಲ್ಲಿ ಅಂದ್ರೆ ಏನ್ ಶೂಟೌಟ್ ಆಯ್ತು ಅದ್ರ ಪಕ್ಕದಲ್ಲಿ ಒಂದು ಕಾಂಪೌಂಡ್ ಇದೆ, ಕಾಂಪೌಂಡಿನ ಹಿಂಭಾಗದಲ್ಲಿ ಕೂತ್ಕೊಂಡು ಫೈರಿಂಗ್ ಮಾಡಿರುವಂಥದ್ದು. ಫೈರಿಂಗ್ ಮಾಡಿದಂಥ ಸಂದರ್ಭದಲ್ಲಿ, ಫೈರಿಂಗ್ ಮಾಡಿ ನಡೆದೆಲ್ಲ ಆದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದಿಷ್ಟು ಕ್ಲೂಗಳನ್ನ ಬಿಟ್ಟು ಹೋಗ್ಯಾರ. ಅಂದ್ರೆ ಕೆಲವು ಕೀಪ್ಯಾಡ್ ಸಿಕ್ಕಿದೆ, ಜೊತೆಗೆ ಎರಡು ಸುತ್ತಿನ ಅಂದ್ರೆ ಎರಡು ಗುಂಡುಗಳು ಕೂಡ ಸಿಕ್ಕಿದೆ. ಈ ರೀತಿ ಪಕ್ಕಾ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಹತ್ಯೆ ಮಾಡೋದಕ್ಕೆ ಬಂದಂತಹ ಶಾರ್ಪ್ ಶೂಟರ್ಗಳು ಆ ಸ್ಥಳದಲ್ಲಿ ಯಾಕಾಗಿ ಕೀಪ್ಯಾಡ್ ಅನ್ನ ಬಿಟ್ಟು ಮೊಬೈಲ್ ಅನ್ನ ಬಿಟ್ಟು ಹೋದ್ರು, ಜೊತೆಗೆ ಎರಡು ಗುಂಡುಗಳನ್ನು ಕೂಡ ಯಾಕಲ್ಲಿ ಬಿಟ್ಟು ಹೋದ್ರು? ಏನಾದ್ರೂ ಪೊಲೀಸರನ್ನ ಅಟೆನ್ಷನ್ ಡೈವರ್ಷನ್ ಮಾಡೋದಕ್ಕೆ ಏನಾದ್ರೂ ಈ ರೀತಿ ಮಾಡಿದ್ರ? ಜೊತೆಗೆ ಏನಾದ್ರೂ ಬೇರೆ ಇಲ್ಲಿ ಏನಾದ್ರೂ ನಡೆದಿದ್ಯಾ, ಗ್ಯಾಂಗ್ ವಾರ್ ನಡೆದಿದ್ಯಾ? ಈ ಎಲ್ಲಾ ಆಂಗಲ್ಗಳಲ್ಲೂ ಪೊಲೀಸರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣ ಸಾಕಷ್ಟು ಹತ್ತಾರು ಅನುಮಾನಗಳಿಗೂ ಕೂಡ ಕಾರಣ ಆಗಿರುವಂತದ್ದು. ಅವಿನಾಶ್.
ಎಸ್, ಧನ್ಯವಾದ ಮಾಹಿತಿಗಾಗಿ ಪ್ರಶಾಂತ್.